Hi guys, welcome to Mr Ganesh A1 YouTube channel. Guys, ವಿಜಯಪುರದಲ್ಲಿ ಒಂದು ಆಘಾತಕಾರಿ ಘಟನೆ ನಡೆದಿದೆ. ಏನಂದ್ರೆ SBI ಬ್ಯಾಂಕ್ಗೆ ಐವರು ದರೋಡೆಕೋರರು ಆಡ ಹಗಲಿನಲ್ಲೇ ಬೆಳಗಿನ ಒಂದು ಸಮಯದಲ್ಲೇ ನುಗ್ಗಿ ಮ್ಯಾನೇಜರ್ ಮತ್ತೆ ಇತರ ಸಿಬ್ಬಂದಿಗಳ ಕೈಕಾಲುಗಳನ್ನು ಕಟ್ಟಾಕಿ 8 ಕೋಟಿ ಹಣ ಮತ್ತೆ 50 ಕೆಜಿಗೂ ಅಧಿಕ ಚಿನ್ನವನ್ನ ದರೋಡೆಯನ್ನ ಮಾಡ್ಕೊಂಡು ಹೋಗಿದ್ದಾರೆ. ಈ ಘಟನೆ ವಿಜಯಪುರದ ಸುತ್ತಲೂ ಒಂದು ಆತಂಕವನ್ನ ಮೂಡಿಸಿದೆ. ಮೊದಲನೇದಾಗಿ ಘಟನೆ ವಿವರವನ್ನ ಕಂಪ್ಲೀಟ್ ಆಗಿ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದೇ ಪೂರ್ತಿ ನೋಡಿ ಅಂತ ಹೇಳ್ತೀನಿ. ಅದಕ್ಕೂ ಮೊದಲು ನೀವು ಯಾರು ನಮ್ಮ ಒಂದು ಚಾನಲ್ಗೆ ಹೊಸಬ್ರು ಬಂದಿದ್ರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರ್ತಾ ಹೋಗುತ್ತೆ. ಗೈಸ್, ಮೊದಲನೇದಾಗಿ ಈ ಒಂದು ಘಟನೆ ನಡೆದಿರ್ತಕ್ಕಂಥದ್ದು ಸೆಪ್ಟೆಂಬರ್ 16ನೇ ತಾರೀಕು, ಅಂದರೆ ನಿನ್ನೆ ಈ ಒಂದು ಘಟನೆ ನಡೆದಿದೆ. ವಿಜಯಪುರದ ಚಡಚಣದ SBI ಬ್ಯಾಂಕ್ನಲ್ಲಿ ಒಂದು ಘಟನೆ ನಡೆದಿದೆ. ಗೈಸ್, ಬೆಳಗಿನ ಒಂದು ಸಂದರ್ಭದಲ್ಲೇನೆ SBI ಬ್ಯಾಂಕ್ನಲ್ಲಿ ಯಾರು ಇಲ್ಲದಂತ ಒಂದು ಸಂದರ್ಭವನ್ನ ನೋಡಿಕೊಂಡು ಐವರು ದರೋಡೆಕೋರರು SBI ಬ್ಯಾಂಕಿನ ಒಳಗಡೆ ನುಗ್ಗಿ ಬ್ಯಾಂಕ್ ಮ್ಯಾನೇಜರ್ ಮತ್ತೆ ಇತರ ಸಿಬ್ಬಂದಿಗಳ ಕೈಕಾಲುಗಳನ್ನ ಕಟ್ಟಾಕಿ 8 ಕೋಟಿ ಹಣ ಮತ್ತು 50 ಕೆಜಿಗೂ ಅಧಿಕ ಚಿನ್ನವನ್ನ ದರೋಡೆ ಮಾಡಿದ್ದಾರೆ ಅನ್ನೋ ಒಂದು ಮಾಹಿತಿ ಬರ್ತಾ ಇದೆ. ಈ ದರೋಡೆ ಮಾಡೋದಕ್ಕೆ ಅಂತ ಏನು 5 ಜನರು ಬಂದಿದ್ರು, ಅವರು ಪಿಸ್ತೂಲು ಅಂದ್ರೆ ಬಂದೂಕನ್ನ ಕೂಡ ಹಿಡ್ಕೊಂಡ್ ಬಂದಿರ್ತಾರೆ. ಅಲ್ಲದೆ ಮತ್ತಿತರ ಮಾರಕಾಸ್ತ್ರಗಳನ್ನು ಕೂಡ ತಂದಿರ್ತಾರೆ. ಅವರಿಗೆ ಬಂದೂಕು ಎಲ್ಲಿಂದ ಬಂತು ಅನ್ನುವಂಥದ್ದು ಗೊತ್ತಿಲ್ಲ. ಆದರೆ ಬಂದೂಕು ಮತ್ತೆ ಮಾರಕಾಸ್ತ್ರಗಳನ್ನು ಕೂಡ ಹಿಡ್ಕೊಂಡು ಬಂದಿರ್ತಾರೆ. ಸಿಬ್ಬಂದಿಗಳಿಗೆ ಮತ್ತೆ ಮ್ಯಾನೇಜರ್ಗೆ ಎದುರಿಸಿ ಅವರ ಒಂದು ಕೈಕಾಲುಗಳನ್ನ ಕಟ್ಟಾಕಿ ದರೋಡೆಯನ್ನ ಮಾಡಿದ್ದಾರೆ. ಈ ಘಟನೆಯಿಂದಾಗಿ SBI ಬ್ಯಾಂಕ್ನಲ್ಲಿ ಚಿನ್ನ ಇಟ್ಟಂತ ಮತ್ತು ಹಣವನ್ನ ಇಟ್ಟಂತ ಗ್ರಾಹಕರಲ್ಲಿ ಆತಂಕ ಮನೆ ಮಾಡಿದೆ. ಯಾಕಂತಂದ್ರೆ ಅವರು ಇಟ್ಟಿರುವಂತ ಹಣ ಮತ್ತೆ ಚಿನ್ನ ಎಲ್ಲ ಕೂಡ ಕಳುವಾಗಿದೆ ಅಂತೇಳಿ ಅವರಲ್ಲಿ ಒಂದು ಆತಂಕ ಮನೆ ಮಾಡಿದೆ. ಹಣ ಮತ್ತೆ ಚಿನ್ನ ಕಳ್ತನ ಆಗ್ತಿದೆ ಅನ್ನುವಂಥದ್ದು ಗ್ರಾಹಕರಿಗೆ ಗೊತ್ತಾಗ್ತಿದ್ದಾಗೆ ಗ್ರಾಹಕರು ಕೂಡ SBI ಬ್ಯಾಂಕ್ನ ಬಳಿ ಬಂದಿದ್ದಾರೆ. SBI ಬ್ಯಾಂಕ್ನ ಬಳಿ ಬಂದಂತ ಸಂದರ್ಭದಲ್ಲಿ ಪೊಲೀಸರಿಗೆ ಜನರನ್ನು ಚದುರಿಸಲು ಪೊಲೀಸರು ಕೂಡ ಪರದಾಡಬೇಕಾಯಿತು ಅಂತ ಒಂದು ಸ್ಥಿತಿ ಕೂಡ ಉದ್ಭವವಾಗಿತ್ತು. ಹಣ ಆಗಿರ್ಬೋದು ಮತ್ತೆ ಚಿನ್ನಗಳನ್ನಾಗಿರ್ಬೋದು, ನಾವು ಮನೆಯಲ್ಲಿ ಸೇಫ್ಟಿ ಇಲ್ಲ ಅನ್ನೋ ಒಂದು ಕಾರಣಕ್ಕೆ ನಾವು ಬ್ಯಾಂಕ್ಗೆ ತಗೊಂಡೋಗಿಡ್ತೀವಿ. ಆದ್ರೆ ಬ್ಯಾಂಕ್ನಲ್ಲೂ ಕೂಡ ಈ ರೀತಿ ದರೋಡೆ ಆಗುತ್ತೆ, ಬ್ಯಾಂಕ್ನಲ್ಲೂ ಕೂಡ ನಮ್ಮ ಹಣಕ್ಕೆ ಅಥವಾ ನಮ್ಮ ಚಿನ್ನಕ್ಕೆ ಒಂದು ಸೇಫ್ಟಿ ಇಲ್ಲ ಅಂತಂದ್ರೆ ನಾವು ಇನ್ನೆಲ್ಲಿ ಮಡಗಬೇಕು ದುಡ್ಡನ್ನ ಅಥವಾ ಚಿನ್ನಗಳನ್ನ ಅನ್ನೋದು ಗೊತ್ತಾಗ್ತಾ ಇಲ್ಲ. ಸಹಜವಾಗಿ ಈ ಒಂದು ಪ್ರಶ್ನೆ ನನ್ನಲ್ಲಿ ಅಂತ ಅಲ್ಲ, ತುಂಬಾ ಜನರಲ್ಲಿ ಈ ಒಂದು ಪ್ರಶ್ನೆ ಉಟ್ಕೊಂಡಿದೆ. ನಮ್ಮ ಮನೆಯಲ್ಲಿ ಕಳ್ಳತನ ಆಗುತ್ತೆ ಅಂತ ನಾವು ಬ್ಯಾಂಕ್ನಲ್ಲಿ ಇಟ್ಟರೆ ಬ್ಯಾಂಕ್ನಲ್ಲೇ ಕಳ್ಳತನ ಮಾಡ್ತಾರೆ ಅಂತಂದ್ರೆ ಏನ್ ಹೇಳ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಅದು ಕೂಡ ಬೆಳಕಿನ ಒಂದು ಸಂದರ್ಭದಲ್ಲೇ ಆಡ ಹಗಲಿನಲ್ಲೇ ಈ ರೀತಿ ದರೋಡೆಯನ್ನ ಮಾಡ್ತಾರೆ ಅಂತಂದ್ರೆ ನಮ್ಮ ಒಂದು ದೇಶ ಎಲ್ಲಿಗೆ ಹೋಗಿ ತಲುಪ್ತಾ ಇದೆ ಅನ್ನುವಂಥದ್ದು ಗೊತ್ತಾಗ್ತಾ ಇಲ್ಲ. ಮತ್ತೆ ಈ ಐವರು ಏನ್ ಬಂದಿರ್ತಾರೋ ದರೋಡೆಕೋರರು, ಆ ಐವರನ್ನು ಮಹಾರಾಷ್ಟ್ರದವರಿರಬಹುದು ಅಂತೇಳಿ ಗುರುತಿಸಲಾಗ್ತಾ ಇದೆ. ಯಾಕೆ ಈ ರೀತಿ ಅನುಮಾನ ಉಟ್ಕೊಳ್ತು ಅಂತಂದ್ರೆ ಇವರು SBI ಬ್ಯಾಂಕ್ನಿಂದ ಹಣ ಮತ್ತೆ ಚಿನ್ನವನ್ನ ಕಳ್ಳತನ ಮಾಡಿಕೊಂಡು ಮಹಾರಾಷ್ಟ್ರದತ್ತ ಪ್ರಯಾಣವನ್ನ ಬೆಳೆಸಿದ್ದಾರೆ. ಇದರಿಂದ ಮಹಾರಾಷ್ಟ್ರದವರಿರಬಹುದು ಅಂತೇಳಿ ಒಂದು ಸಣ್ಣದಾಗಿ ಅನುಮಾನ ಕೂಡ ಸೃಷ್ಟಿಯಾಗಿದೆ. ಚಡಚಣ ಪಟ್ಟಣದಿಂದ ಮಹಾರಾಷ್ಟ್ರದ ಸೊಲ್ಲಾಪುರ ಜಿಲ್ಲೆ ಮಂಗಳವೇಡ ತಾಲೂಕಿನ ಹುಲಿಜಂತಿ ಮಾರ್ಗವಾಗಿ ಹೋಗಿರುವ ದರೋಡೆಕೋರರ ಗುಂಪು ಚದುರಿಕೊಂಡು ಪರಾರಿಯಾಗಿರುವ ಶಂಕೆ ವ್ಯಕ್ತವಾಗಿದೆ. ಹುಲಿಜಂತಿ ಗ್ರಾಮದ ಬಳಿ ದರೋಡೆಕೋರರು ಪಯಣ ಬೆಳೆಸ್ತಿದ್ದಂತ ಒಂದು ಕಾರು ಒಂದು ಕುರಿಗಳ ಗುಂಪಿಗೆ ಡಿಕ್ಕಿಯಾಗಿದೆ. ಆ ಡಿಕ್ಕಿಯಾದಂಥ ಸಂದರ್ಭದಲ್ಲಿ ಗ್ರಾಮಸ್ಥರು ಅವರನ್ನು ತಡೆ ಹಾಕಿ ಕೇಳಿದಂಥ ಒಂದು ಸಂದರ್ಭದಲ್ಲಿ ಬಂದೂಕನ್ನ ತೋರಿಸಿ ಮತ್ತೆ ಇನ್ನಿತರ ಮಾರಕಾಸ್ತ್ರಗಳಿಂದ ಅವರನ್ನು ಎದುರಿಸಿ ಪರಾರಿಯಾಗಿದ್ದಾರೆ. ಅಲ್ಲಿಂದಲೂ ಕೂಡ ಗ್ರಾಮಸ್ಥರು ಗಾಡಿ ನಂಬರನ್ನು ಕೂಡ ಬರೆದಿಟ್ಕೊಂಡಿದ್ದಾರೆ. ಆ ಕುರಿಗಳ ಗುಂಪಿಗೆ ಡಿಕ್ಕಿಯಾದಂಥ ಕಾರಿನಲ್ಲೂ ಕೂಡ ಚಿನ್ನಾಭರಣಗಳು ಇತ್ತು ಅಂತೇಳಿ ಗ್ರಾಮಸ್ಥರು ಕೂಡ ಹೇಳ್ತಾ ಇದ್ದಾರೆ. ಚಡಚಣ ಪಟ್ಟಣದ ಪೊಲೀಸರು ಕೂಡ ಈ ದರೋಡೆಕೋರರನ್ನ ಹುಡುಕುವಲ್ಲಿ ನಿರಂತರವಾಗಿ ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ. ಅಂದ್ರೆ CCTVಗಳನ್ನ ಚೆಕ್ ಮಾಡ್ತಾ ಇದ್ದಾರೆ. ಬ್ಯಾಂಕ್ನಲ್ಲಿ ಇದ್ದಂಥ CCTV ಮತ್ತೆ ಅಕ್ಕಪಕ್ಕದಲ್ಲಿ ಇರುವಂಥ CCTVಗಳನ್ನೆಲ್ಲ ಚೆಕ್ ಮಾಡ್ತಾ ಇದ್ದಾರೆ. ಅಲ್ಲದೆ ಕಾರ್ ನಂಬರ್ ಕೂಡ ಸಿಕ್ಕಿರೋದ್ರಿಂದ ಅವರನ್ನ ಹಿಡಿಯುವುದು ಅಷ್ಟು ಕಷ್ಟ ಆಗುವುದಿಲ್ಲ. ಈಗಿನ ಒಂದು ಟೆಕ್ನಾಲಜಿಯನ್ನ ಬಳಸ್ಕೊಂಡು ಅವರನ್ನ ಕಂಡುಹಿಡಿಯುವಲ್ಲಿ ಪೊಲೀಸ್ನವರು ಯಶಸ್ವಿ ಆಗಬಹುದು ಅಂತ ಅನ್ಕೊಂಡಿದ್ದೀನಿ. ಕಾದು ನೋಡೋಣ. ಅಮೌಂಟು ಮತ್ತೆ ಚಿನ್ನ ಯಾವುದೇ ರೀತಿ ಕನ್ಫರ್ಮ್ ಆಗಿಲ್ಲ, ಇಷ್ಟೇ ಕಳುವಾಗಿದೆ ಅಂತೇಳಿ. ಆದ್ದರಿಂದ ಬ್ಯಾಂಕ್ ಕಡೆಯಿಂದ ಅಫಿಷಿಯಲ್ ಮಾಹಿತಿ ಬರೋ ತನಕ ಕಾದು ನೋಡಬೇಕಾಗುತ್ತೆ. ಈಗ ಸದ್ಯದ ಮಟ್ಟಿಗೆ ಬಂದಿದ್ದ ಮಾಹಿತಿಯ ಪ್ರಕಾರ ನಾನು ನಿಮಗೆ ತಿಳಿಸಿದ್ದೀನಿ. ಈ ರೀತಿಯ ಒಂದು ಘಟನೆಗಳು ಇತ್ತೀಚಿನ ದಿನಗಳಲ್ಲಿ ತುಂಬಾನೇ ನಡೀತಾ ಇದೆ. ಆದ್ದರಿಂದ ಪೊಲೀಸರು ಅದಕ್ಕೆ ತಕ್ಕಂತ ಕ್ರಮಗಳನ್ನ ತೆಗೆದುಕೊಳ್ಬೇಕು ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching guys.